ಹಾಯ್ ಫ್ರೆಂಡ್ಸ್, ನೋಡಿ ಎರಡು ಬ್ಲೌಸ್ ಪೀಸ್ ಹಾಕಿ ಒಂದೇ ಸರಿ ಯಾವ ರೀತಿ ಕಟ್ ಮಾಡೋದು ಅಂತ ಫ್ರಂಟು ಬ್ಯಾಕ್ ಎರಡು ಒಟ್ಟಿಗೆ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಸಾದಾ ಬ್ಲೌಸ್ ಆಗಿರೋದ್ರಿಂದ ಎರಡು ಇಂಚಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ನಾವು ಲೈನಿಂಗ್ ಬ್ಲೌಸ್ ಆದರೆ ಒನ್ ಇಂಚು ಎಕ್ಸ್ಟ್ರಾ ತೊಗೊಳ್ತೀವಿ. ಇದು ಸಾದಾ ಬ್ಲೌಸು ಮಡ್ಚೋದಕ್ಕೆ ಬ್ಯಾಕಲ್ಲಿ ನಾನಿಲ್ಲಿ ಎರಡು ಇಂಚು ತೊಗೊಂಡಿದ್ದೀನಿ. ನೋಡಿ, ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಈ ಥರ ಗೆರೆ ಹಾಕ್ಕೊಂಡು ನೋಡಿ, ರೆಡಿ ಉದ್ದ ಬ್ಲೌಸಲ್ಲಿ ಹದಿನೈದು ರೆಡಿ ಬೇಕು. ನೋಡಿ, ನಾನು ಹದಿನೈದಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಮೇಲೆ ಮಾರ್ಜಿನ್ಗೆ ಅರ್ಧ ಇಂಚಷ್ಟು ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಈ ಸೈಡು ಅಷ್ಟೇ ಒಂದು ಹದಿನೈದಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿ ಫ್ರಂಟು ಬ್ಯಾಕ್ ಎರಡು ಒಟ್ಟಿಗೆ ಕಟ್ ಮಾಡ್ತಾಯಿದ್ದೀನಿ. ಹೊಸ್ದಾಗಿ ಕಲಿಯೋರಿಗೆಲ್ಲ ತುಂಬಾ ಸುಲಭವಾಗಿ ಕಲ್ತ್ಕೊಳ್ಬೋದು. ನೀವು ಒಂದು ವಿಡಿಯೋ ನೋಡಿದ್ರೆ ಸಾಕು, ಅರ್ಥ ಆಗುತ್ತೆ. ನೋಡಿ, ಈ ಥರ ಗೆರೆ ಹಾಕ್ಕೊಂಡು ಮಾರ್ಕ್ ಮಾಡ್ಕೊಂಡ್ಮೇಲೆ ಈ ಥರ ಮಡಚಬೇಕು. ನಾವೇನು ಎಷ್ಟು ತಗೊಂಡಿದ್ದೀವಿ ಬ್ಯಾಕು ಉದ್ದ ನೋಡಿಕೊಂಡು ಈ ಥರ ಮಡ್ಚ್ಕೊಂಡು ನೋಡಿ, ಕಡಿಮೆ ಇರೋದು ಫ್ರಂಟಿಗೆ ಬರಬೇಕು. ನಾನು ಬೆಲ್ಟ್ ಪಟ್ಟಿ ಸಪ್ರೇಟಾಗಿ ಕಟ್ ಮಾಡ್ತೀನಿ. ನೋಡಿ, ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡಿ ತೆಗೆದ್ಬಿಡ್ಬೇಕು. ನಮಗೆ ಆಗ ಕಟ್ ಮಾಡುವಾಗ ಸ್ವಲ್ಪ ಈಸಿ ಆಗುತ್ತೆ. ನೀವು ಎಷ್ಟಾದರೂ ಎರಡು ಎರಡು ಹಾಕ್ಕೊಂಡಿದ್ದೀನಿ ನಾನು ಇಲ್ಲಿ, ನಾಲ್ಕು ಐದು ಎಷ್ಟು ಬ್ಲೌಸ್ ಆದರೂ ಒಬ್ಬರದೇ ಒಂದೇ ಅಳ್ತೆದಿದ್ದರೆ ಒಟ್ಟಿಗೆ ಹಾಕ್ಕೊಂಡು ಕಟ್ ಮಾಡಿದ್ರೆ ನಮಗೆ ಟೈಮು ಸೇವ್ ಆಗುತ್ತೆ ಮತ್ತು ಈಸಿನೂ ಆಗುತ್ತೆ ನಮಗೆ. ನೋಡಿ, ನೆಕ್ಕು ಎರಡು ಕಾಲ ಮೇಲೆ ಒಂದು ಪಾಯಿಂಟ್ ಅಷ್ಟು ಇಡ್ತಾಯಿದ್ದೀನಿ. ಮತ್ತು ಶೋಲ್ಡರು ಮೂರುವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ನಾವೇನು ಮೇಲೆ ಎಷ್ಟಕ್ಕೆ ಮಾರ್ಕ್ ಮಾಡಿರ್ತೀವಿ ಶೋಲ್ಡರು ಅಷ್ಟೇ ಕರೆಕ್ಟಾಗಿ ನೋಡಿ. ನೋಡಿ, ಕೆಳಗಡೆನೂ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಆರ್ಮೋಲ್ಗೆ ಒಂದು ಲೈನ್ ಹಾಕ್ಕೊಳ್ಬೇಕು. ಸ್ವಲ್ಪ ಬಟ್ಟೆ ಜಾರ ಥರ ಇದ್ದರೆ ಒಂದು ಗುಂಡ್ಪಿನ್ ಹಾಕ್ಕೊಂಡ್ರೆ ನೀಟಾಗಿ ಕುತ್ಕೊಳ್ಳುತ್ತೆ, ಬಟ್ಟೆ ಕದ್ಲಲ್ಲ ಆ ಕಡೆ ಈ ಕಡೆ. ನೋಡಿ, ಒಂದು ಗೆರೆ ಎಳ್ಕೊಂಡು ನೆಕ್ ಎಷ್ಟಿದೆ ನೋಡ್ಕೊಳ್ಬೇಕು. ಫ್ರಂಟಲ್ಲಿ ನಾನು ಇಲ್ಲಿ ಏಳಕ್ಕೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಮತ್ತು ಮೇಲೆ ಎಷ್ಟು ನೆಕ್ ತೊಗೊಂಡಿದ್ದೀವಿ, ಎರಡು ಕಾಲ ಮೇಲೆ ಒಂದು ಪಾಯಿಂಟು ಅಷ್ಟಕ್ಕೆ. ನಿಮಗೆ ಬ್ರಾಡ್ ಏನಾದರೂ ಸ್ವಲ್ಪ ಆ ಥರ ಬೇಕು ಅಂದರೆ ಎರಡೂವರೆ ಎರಡು ಮುಕ್ಕಾಲು ತೊಗೊಂಡ್ರು ಥರ ಚೆನ್ನಾಗಿ ಬರುತ್ತೆ. ನೋಡಿ, ಮೇಲೆ ಮಾರ್ಜಿನ್ಗೆ ಅರ್ಧ ಇಂಚಷ್ಟು ಗೆರೆ ಹಾಕಿದ್ದೀನಿ. ಮತ್ತು ಒಂದು ಈ ಥರ ಒಂದು ಶೇಪ್ ಕೊಟ್ಕೊಳ್ಬೇಕು ನೆಕ್ಕಿಗೆ. ತುಂಬಾ ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಬರುತ್ತೆ.
ನೋಡಿ, ಈ ಥರ ಹೊಸ್ದಾಗಿ ಕಲಿಯೋರು ಗೊತ್ತಾಗಿಲ್ಲ ಅಂದರೆ ನೋಡಿ ಈ ಥರ ಇಟ್ಕೊಂಡು ಫ್ರಂಟದ ನೆಕ್ ಏನಿದೆ ಉಕ್ಸ್ಪಟ್ಟಿ ಕಡೆಯಿಂದ ಈ ಥರ ಇಟ್ಕೊಂಡು ಈ ಥರ ನೋಡಿದ್ರೆ ನೋಡಿ ಕರೆಕ್ಟಾಗಿ ಬರ್ತಾಯಿದೆ. ನಿಮ್ಗೇನಾದರೂ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಕಾಲು ಇಂಚಷ್ಟು ಜಾಸ್ತಿ ಮಾಡ್ಕೊಳ್ಳಿ. ಜಾಸ್ತಿ ಆಯಿತು ಅಂದರೆ ಒಂದು ಕಾಲು ಇಂಚಷ್ಟು ಕಡಿಮೆ ಮಾಡ್ಕೊಳ್ಳಿ, ಸರೋಗುತ್ತೆ. ನೋಡಿ, ಇಲ್ಲಿ ಚೆಸ್ಟ್ ಲೂಸ್ ಬಂದು ಹನ್ನೊಂದು ಕಾಲಿದೆ. ನಾನಿಲ್ಲಿ ಅರ್ಧ ಇಂಚಷ್ಟು ಎಕ್ಸ್ಟ್ರಾ ಇಡ್ತಾಯಿದ್ದೀನಿ. ಇಲ್ಲಿ ಮುಂದೆ ಉಕ್ಸ್ ಪಟ್ಟಿಗೆಲ್ಲ ಹೋಗುತ್ತೆ, ಹನ್ನೊಂದು ಮುಕ್ಕಾಲು ಇಟ್ಟಿದ್ದೀನಿ. ಮತ್ತು ಆರ್ಮೋಲು ಆರು ಮುಕ್ಕಾಲು. ನಮ್ಮ ಬ್ಲೌಸಲ್ಲಿ ಏನಿದೆಯೋ ನೋಡಿಕೊಂಡು ಕರೆಕ್ಟಾಗಿ ಆ ಥರ ಇಟ್ಕೊಂಡ್ರೆ ಒಂದು ಚೂರು ಹೆಚ್ಚು ಕಡಿಮೆ ಬರೋಲ್ಲ, ಅಷ್ಟು ಕರೆಕ್ಟಾಗಿ ಬರುತ್ತೆ ಫಿಟ್ಟಿಂಗ್ ಅನ್ನೋದು. ನೋಡಿ, ಈ ಥರ ಒಂದು ಸೆಂಟ್ರಿಗೆ ಒಂದು ಗೆರೆ ಹಾಕ್ಕೊಂಡು ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಸ್ವಲ್ಪ ದಪ್ಪ ಇರೋರಿಗೆ, ನಲ್ವತ್ತು ಮೇಲೆ ಆ ಥರ ಎಲ್ಲ ಇರೋರಿಗೆ ಒಂದೂವರೆ ಇಟ್ಕೊಳ್ಳಿ. ಸ್ವಲ್ಪ ಸಣ್ಣ ಇರೋರಿಗೆಲ್ಲ ಒಂದು ಕಾಲು ಇಟ್ಟರೆ ಸರೋಗುತ್ತೆ, ಹಿಂದೆ ನೆರಿಗೆ ಥರ ಏನು ಬರಲ್ಲ. ನೋಡಿ, ಈ ಥರ ಕರು ಸ್ಕೇಲ್ ಇರುತ್ತಲ್ಲ, ಅದರಲ್ಲಿ ಈ ಥರ ಶೇಪ್ ತೊಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹೊಸ ಕಲರೆಲ್ಲ ಈ ಥರ ಸ್ಕೇಲ್ ಯೂಸ್ ಮಾಡಿ, ಎಕ್ಸ್ಪೀರಿಯೆನ್ಸ್ ಆದರೆ ಏನು ಆ ಥರ ಮಾಡ್ಕೊಳ್ಬೋದು. ನೋಡಿ, ಈಗ ಅಳದು ನೋಡಿದ್ರೆ ನನಗೆ ಕರೆಕ್ಟಾಗಿ ಇಲ್ಲಿ ಹನ್ನೊಂದು ಬರಬೇಕು ಆರ್ಮೋಲ್ದು. ನೋಡಿ, ಕರೆಕ್ಟಾಗಿ ಬಂದಿದೆ ಹನ್ನೊಂದು, ಒಂದು ಚೂರು ಹೆಚ್ಚು ಕಡಿಮೆ ಬಂದಿಲ್ಲ. ನೋಡಿ, ಇಲ್ಲಿ ಮೂರು ಕಾಲಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಈ ದಪ್ಪ ಇರೋರಿಗೆ ಚೆಸ್ಟ್ಗೆ ಡಾಟ್ಸ್ ಹಿಡಿಯೋಕ್ಕೆ ಮೂರು ಇಂಚಷ್ಟು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಸ್ವಲ್ಪ ಸಣ್ಣ ಇರೋರಿಗೆಲ್ಲ ಎರಡು, ಎರಡೂವರೆ ಆ ಥರ ಎರಡು ಮುಕ್ಕಾಲು ಇಟ್ಕೊಳ್ಬೋದು. ನೋಡಿ, ಮೇಲೆಯಿಂದ ಹನ್ನೊಂದಕ್ಕೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಮತ್ತು ಇದು ಡೌನು ಮೂರಕ್ಕೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ನೀವು ಫ್ರಂಟಲ್ಲಿ ಉದ್ದ ಬೇಕು ಅಂದರೆ ಒಂದು ಅರ್ಧ ಇಂಚಷ್ಟು ಎಕ್ಸ್ಟ್ರಾ ಮಾಡ್ಕೊಳ್ಳಿ, ಡಾಟ್ ಪಾಯಿಂಟಲ್ಲೇ ಸರೋಗುತ್ತೆ. ನೋಡಿ, ಈ ಥರ ಒಂದು ಸ್ಟ್ರೈಟಾಗಿ ಒಂದು ಗೆರೆ ಎಳ್ಕೊಂಡು ಡಾಟ್ಗೆ ನೀಟಾಗಿ ಈ ಥರ ಗೆರೆ ಹಾಕ್ಕೊಂಡ್ರೆ ನಾವು ಸ್ಟಿಚ್ ಮಾಡಬೇಕಾದ್ರೆ ಒಂಚೂರು ಆ ಕಡೆ ಈ ಕಡೆ ಹೋಗಲ್ಲ, ನೀಟಾಗಿ ಬರುತ್ತೆ. ನೋಡಿ, ಆ ಬ್ಲೌಸಲ್ಲಿ ಏನಿದೆಯೋ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಸೆಂಟ್ರಲ್ಲಿ ಎರಡೂವರೆ ಇಂಚಷ್ಟು ಗ್ಯಾಪ್ ಬಿಟ್ಟು ಮಾರ್ಕ್ ಮಾಡ್ತಾಯಿದ್ದೀನಿ. ಮತ್ತು ನೋಡಿ, ಈ ಸೈಡು ಅಷ್ಟೇ ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಸೇಮ್ ಎರಡೂವರೆನೇ ಬರುತ್ತೆ. ನೋಡಿ, ಕಾಜಾಪಟ್ಟಿಯಿಂದ ಮೇಲೆಯಿಂದ ನಾನು ಇಲ್ಲಿ ಐದೂವರೆಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಎಷ್ಟಿದೆಯೋ ನೋಡಿಕೊಂಡು ಅರ್ಧ ಇಂಚಷ್ಟು ಎಕ್ಸ್ಟ್ರಾ ತಗೊಳ್ಳಿ, ಸೆಂಟ್ರಲ್ ಡಾಟ್ ಪಾಯಿಂಟ್ ಹಿಡಿತೀವಲ್ವ ಅದಕ್ಕೆ.
ಇಲ್ಲೂ ಅಷ್ಟೇ ಸೈಡಲ್ಲೇ ಬ್ಲೌಸಲ್ಲಿ ನೋಡಿಕೊಂಡು ಬೆಲ್ಟ್ ಪಟ್ಟಿ ಬಿಟ್ಟು ಎಷ್ಟಿದೆ ನೋಡಿಕೊಂಡು ಮಾರ್ಕ್ ಮಾಡಿಕೊಂಡು, ಮತ್ತು ನೋಡಿ ಉಕ್ಸ್ ಪಟ್ಟಿ ಕಡೆಯಿಂದ ಹಿಡ್ಕೊಂಡು ನಮಗೆ ಎಷ್ಟಿದೆಯೋ ಚೆಸ್ಟ್ ಲೂ ಸೊಂಟದ ಲೂಸು ಅಷ್ಟು ಇಟ್ಕೊಂಡು ಮೂರು ಇಂಚಷ್ಟು ಎಕ್ಸ್ಟ್ರಾ ಮತ್ತು ಮಾರ್ಜಿನ್ಗೆ ಎರಡು ಇಂಚು ಈ ಥರ ಮಾರ್ಕ್ ನೋಡಿ ಕರೆಕ್ಟಾಗಿದೆ ಬಟ್ಟೆ. ನಿಮ್ಗೆ ಈಸಿಯಾಗಿ ಅರ್ಥ ಆಗಿಬಿಡುತ್ತೆ ಈ ಥರ ಕಟ್ ಮಾಡೋದ್ರಿಂದ. ಫ್ರಂಟು ಬ್ಯಾಕು ಹೊಸ್ದಾಗಿ ಕಲಿಯೋರೆಲ್ಲ ಸಪ್ರೇಟಾಗಿ ಏನೋ ಕಟ್ ಮಾಡೋಕ್ಕೆ ಹೋಗ್ಬಿಡಿ, ಸ್ವಲ್ಪ ಕಷ್ಟ ಅನಿಸುತ್ತೆ. ನೋಡಿ ಈ ಥರ ಇದು ಮಾಡ್ಕೊಂಡು ನೋಡಿ ಈ ಥರ ಒಂದು ಶೇಪ್ ತೊಗೊಂಡ್ರೆ ಫ್ರಂಟ್ ಪಾರ್ಟು ರೆಡಿ ಆಗುತ್ತೆ. ನೀವೆರಡು ಸಮ ತೊಗೊಂಡಿದ್ರಿ ಅಂದರೆ ಫ್ರಂಟು ಬ್ಯಾಕು ಎರಡು ಇಂಚಷ್ಟು ಮುಂದೆ ಮಡಚ್ಬಿಟ್ಟು ನೀವು ಡಾಟ್ ಪಾಯಿಂಟ್ಗೆ ಇಟ್ಕೊಂಡ್ರೆ ಸರೋಗುತ್ತೆ. ನೋಡಿ ಇದು ಕರೆಕ್ಟಾಗಿ ಸರೋಗುತ್ತೆ. ನಾನು ಬೆಲ್ಟ್ ಪಟ್ಟಿ ಸಪ್ರೇಟಾಗೆ ಕಟ್ ಮಾಡ್ಕೊಳ್ತೀನಿ. ನೋಡಿ ಫ್ರಂಟದು ಶೇಪ್ ತೆಗಿಯೋದಕ್ಕೆ ಅರ್ಧ ಇಂಚಿಗೆ ಈ ಥರ ಒಂದು ಶೇಪ್ ತಗೊಳ್ಬೇಕು. ನೋಡಿ ನೀಟಾಗಿ ಬರುತ್ತೆ. ನೋಡಿ ಈಗ ಕಟ್ ಮಾಡಿ ತೆಗಿತಾ ಇದ್ದೀನಿ. ಒಂದು ಪಿನ್ ಹಾಕ್ಬಿಡಿ, ಸ್ವಲ್ಪ ಬಟ್ಟೆ ಏನಾದರೂ ಸಾಫ್ಟ್ ಇದ್ದರೆ ಆ ಕಡೆ ಈ ಕಡೆ ಎಲ್ಲ ಅಲ್ಗಾಡಲ್ಲ, ಬಟ್ಟೆ ಹೆಚ್ಚು ಕಮ್ಮಿ ಬರಲ್ಲ. ನೋಡಿ ಅಲ್ಲೊಂದು ನಾಚ್ ಹಾಕ್ಕೊಳ್ಬೇಕು, ಸ್ಟಿಚ್ ಮಾಡಿದಾಗ ನೀಟಾಗಿ ಬರುತ್ತೆ. ನೋಡಿ ಇಲ್ಲಿ ಕರೆಕ್ಟಾಗಿ ಎಷ್ಟಿದೆಯೋ ಮಾರ್ಕ್ ಮಾಡಿಕೊಂಡು ನೀಟಾಗಿ ಕಟ್ ಮಾಡಿಕೊಂಡ್ರೆ ಬ್ಯಾಕಲ್ಲಿ ಸ್ವಲ್ಪ ತೆಗಿಬೇಕಾಗುತ್ತೆ. ಫ್ರಂಟ್ಗಿಂತ ಬ್ಯಾಕಲ್ಲಿ ಸ್ವಲ್ಪ ಒಂದು ಅರ್ಧ ಇಂಚಷ್ಟು ಕಡಿಮೆ ಮಾಡ್ಕೊಳ್ಬೇಕು. ನೋಡಿ ಇಲ್ಲೊಂದು ನಾಚ್ ಹಾಕ್ಕೊಂಡು ಫ್ರಂಟಲ್ಲಿ ಒಂದು ಶೇಪ್ ತೆಗಿಬೇಕು. ಈ ಥರ ಮೇಲೆದು ಫ್ರಂಟದ್ದು ಮಾತ್ರ ಎತ್ಕೊಳ್ಬೇಕು, ಎಲ್ಲ ಸೇರಿಸಿ ಕಟ್ ಮಾಡಬಾರ್ದು. ಈಗ ನೆಕ್ಕು ಅಷ್ಟೇ ಮೇಲೆ ಒಂದು ಲೇಯರ್ ತೊಗೊಂಡು ಈ ಥರ ಕಟ್ ಮಾಡಿದ್ರೆ ನಮ್ಗೆ ತುಂಬಾ ಸಮಯ ಉಳಿಯುತ್ತೆ, ಆಮೇಲೆ ಕಷ್ಟನೂ ಅನಿಸಲ್ಲ. ನೋಡಿ ಈ ಥರ ಶೋಲ್ಡರ್ ಹತ್ರ ಈ ಥರ ಕಟ್ ಮಾಡಿ ಮೇಲೆದು ಫ್ರಂಟದ ಪಾರ್ಟ್ದು ತೆಗೆದ್ಬಿಟ್ಟು ನೋಡಿ ಬ್ಯಾಕಲ್ಲಿ ಎರಡು ಬಟ್ಟೆ ಹಾಕಿರೋದ್ರಿಂದ ಸ್ವಲ್ಪ ಸಾಫ್ಟ್ ಇದೆ ಬಟ್ಟೆ, ನಾನು ಗುಂಡ್ಪಿನ್ ಹಾಕಿದ್ದೀನಿ. ನೋಡಿ ಏನು ಎರಡು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀವಿ ಅಷ್ಟು ಬಿಟ್ಟು ನಮಗೆ ಡೀಪ್ ಎಷ್ಟು ಬೇಕೋ ನೋಡಿಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ ಈ ಥರ ಒಂದು ಗೆರೆ ಎಳ್ಕೊಂಡು ಇಲ್ಲಿ ಕೆಳಗಡೆ ಗೆರೆ ಮೂರು ಇಂಚಿಗೆ ಗೆರೆ ಹಾಕ್ಕೊಳ್ಬೇಕು. ನಾವು ಬ್ರಾಡಾಗಿ ತೊಗೊಳ್ಬೋದು ಆಗ ಶೇಪು. ನೋಡಿ ಸೊಂಟದ ಲೂಸ್ ಎಷ್ಟಿದೆ ನೋಡಿಕೊಂಡು ಒಂದು ಇಂಚಷ್ಟು ಡಾಟ್ ಪಾಯಿಂಟಿಗೆ ಮತ್ತು ಮಾರ್ಜಿನ್ಗೆ ಎರಡು ಇಂಚಷ್ಟು ಮಾರ್ಕ್ ಮಾಡಿಕೊಂಡು ನಾವು ಫ್ರಂಟಲ್ಲಿ ಎಷ್ಟು ಚೆಸ್ಟಿಗೆ ತೊಗೊಂಡಿದ್ದೀವಿ ಅದಕ್ಕಿಂತ ಅರ್ಧ ಇಂಚಷ್ಟು ಕಡಿಮೆ ತೊಗೊಳ್ಬೇಕು. ಮತ್ತು ಮಾರ್ಜಿನ್ಗೆ ಎರಡು ಇಂಚಷ್ಟು.
ನೋಡಿ, ಈ ಥರ ಒಂದು ಗೆರೆ ಹಾಕ್ಕೊಳ್ಬೇಕು. ನಾವು ಫ್ರಂಟಲ್ಲಿ ಉಕ್ಸ್ ಪಟ್ಟಿ ಹತ್ರ ಎಲ್ಲ ಬಟ್ಟೆ ಅರ್ಧ ಇಂಚಷ್ಟು ಹೋಗುತ್ತೆ, ಅದರಿಂದ ಜಾಸ್ತಿ ತಗೊಳ್ಳೋದು. ನೋಡಿ, ಎಷ್ಟಿದೆಯೋ ನೋಡಿಕೊಂಡು ಅದಕ್ಕೆ ಕರೆಕ್ಟಾಗಿ ಅರ್ಧಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಡಾಟ್ ಪಾಯಿಂಟಿಗೆ ನಾಲ್ಕೂವರೆ ಇಂಚು ಎಷ್ಟು ನೋಡಿಕೊಂಡು ಬ್ಲೌಸಲ್ಲಿ ಏನಿದೆಯೋ ನೋಡಿ, ಇಲ್ಲೊಂದು ಅರ್ಧ ಇಂಚಷ್ಟು ಈ ಥರ ತೆಗೆದ್ರೆ ಬ್ಲೌಸು ಒಂಥರ ಎಳ್ದಂಗೆ ಆಗಲ್ಲ, ಕೆಳಗಡೆ ಎಲ್ಲ ಪಟ್ಟಿ ಎಲ್ಲ ಒಂಥರ ಕಾಣುತ್ತೆ ಸ್ಟಿಚ್ ಮಾಡಿದಾಗ. ನೋಡಿ, ಈಗ ನೆಕ್ಕು ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಬ್ಲೌಸಲ್ಲಿ ಹೇಗಿರುತ್ತೋ ನೋಡಿ, ಇದು ಎಕ್ಸ್ಟ್ರಾ ತೆಗೆದುಬಿಡಬೇಕು. ಫ್ರಂಟ್ಗಿಂತ ಬ್ಯಾಕಲ್ಲಿ ಅರ್ಧ ಇಂಚ್ ಕಡಿಮೆ ಮಾಡಿದ್ದೀನಿ. ನೋಡಿ, ಇಲ್ಲೊಂದು ನಾಚ್ ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಸ್ವಲ್ಪ ಈ ಥರ ಕ್ರಾಸಾಗಿ ಬರುತ್ತೆ, ಒಂಚೂರು ತೆಗೆದ್ರೆ ಬಟ್ ನೀಟಾಗಿ ಕೂತ್ಕೊಳ್ಳುತ್ತೆ. ನಾವು ಫಿನಿಶಿಂಗು ಬ್ಲೌಸ್ ಹೊಲ್ದಾಗ. ನೋಡಿ, ರೆಡಿ ಆಯಿತು. ಈಗ ಫ್ರಂಟು ಬ್ಯಾಕ್ ಎರಡು ಸೇರಿ ನೋಡಿ, ಇಲ್ಲಿ ಮೇಲೆ ಶೋಲ್ಡರ್ ಹತ್ರ ಒಂದು ಕಾಲು ಇಂಚಷ್ಟು ಸ್ವಲ್ಪ ತೆಗೆದ್ರೆ ಭುಜ ಜಾರೋದಿಲ್ಲ, ನೀಟಾಗಿ ಕೂತ್ಕೊಳ್ಳುತ್ತೆ, ಮೈಗೆ ಕಚ್ಕೊಂಡಂಗಿರುತ್ತೆ ಬ್ಲೌಸು. ನೋಡಿ, ಸ್ಲೀವ್ಸು ಸ್ಲೀವ್ಸು ಅಷ್ಟೇ ಎರಡು ಈ ಥರನೇ ಮಡಚಿ ಈ ಥರ ಹಾಕ್ಕೊಳ್ಬೇಕು. ನೋಡಿ, ಇಲ್ಲಿ ನಾವು ಲೈನಿಂಗ್ ಬ್ಲೌಸ್ ಆದರೆ ಅರ್ಧ ಇಂಚ್ ಬಿಡ್ತೀವಿ, ಇದಕ್ಕೆ ಒಂದು ಒಂದು ಕಾಲಷ್ಟು ಬಿಡಬೇಕು. ಮುಂದೆ ಹೊಲ್ದಾಗ ಮಡಚಿ ಹೊಲಿಯೋಕ್ಕೆ ಮತ್ತು ಎಮ್ಮಿಂಗ್ ಮಾಡೋದಕ್ಕೆ ಒಂದು ಕಾಲಷ್ಟು ಬೇಕು, ಒಂದು ಕಾಲು ಇಂಚಷ್ಟು. ಬ್ಲೌಸು ಉದ್ದ ಎಷ್ಟಿದೆ ನೋಡಿಕೊಂಡು ಸ್ಲೀವ್ಸ್ದು ಮಾರ್ಕ್ ಮಾಡಿಕೊಂಡು ಮಾರ್ಜಿನ್ಗೆ ಅರ್ಧ ಇಂಚಷ್ಟು ಮಾಡ್ಕೊಳ್ಳಿ. ನೋಡಿ, ಮೂರುವರೆಗೆ ಡೌನಿಂಗು ಅಲ್ಲೊಂದು ಮಾರ್ಕ್ ಮಾಡಿಕೊಂಡು ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ನಾನು ಇದು ಬಟ್ಟೆ ಶಾರ್ಟೇಜ್ ಬರ್ತಾಯಿದೆ, ಪೀಸ್ ಹಾಕ್ಕೊಳ್ಬೇಕು. ನಾನು ಸ್ಟಿಚ್ ಮಾಡಬೇಕಾದ್ರೆ ಸ್ಲೀವ್ಸ್ ಕಟ್ಟಿಂಗ್ ಮಾಡ್ತೀನಿ. ನೋಡಿ, ಈ ಥರ ಎಲ್ಲ ಸಪ್ರೇಟ್ ಮಾಡಿಕೊಂಡು ಸ್ಟಿಚ್ ಮಾಡುವಾಗ ಈಸಿ ಆಗುತ್ತೆ. ನೋಡಿ, ನೀವು ಲೈನಿಂಗ್ ಆದರೆ ಗಮ್ ಹಾಕಿದ್ರೆ ಇನ್ನೂ ಬೇಗನೆ ಆಗುತ್ತೆ. ಇದು ಸಾದಾ ಬ್ಲೌಸ್ ಆಗಿರೋದ್ರಿಂದ ಗಮ್ಮೇನು ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ರೆಡಿ ಆಯಿತು. Thank you friends.